ವರ್ತಮಾನದ ಕುರಿತಾದಂತಹ ಪುಸ್ತಕಗಳು ನಮ್ಮನ್ನ ಎಚ್ಚರಿಸ್ತವೆ. ಇತಿಹಾಸದ ಬಗ್ಗೆ ಬರತಕ್ಕಂತಹ ಪುಸ್ತಕಗಳು ಇತ್ತೀಚೆಗೆ ನಮ್ಮನ್ನು ಒಂಥರ ಲಹರಿಗೆ ಕೊಂಡೋಗ್ತವೆ. ಪುಸ್ತಕ ಬರೆದು ಮಾರಾಟ ಮಾಡಿದ ಸಾಹಿತ್ಯ ಆಗಿದ್ದಲ್ಲ, ನಾನು ಏನೋ ಹೇಳಲಿಕ್ಕೆ, ನನಗೇನೋ ಹೇಳುವುದಿದೆ, ಅದಕ್ಕೋಸ್ಕರ ನಾನು ಸಾಹಿತ್ಯ ಆಗಿದ್ದೇನೆ. ವರ್ತಮಾನದ ಕುರಿತಾದಂತಹ ಪುಸ್ತಕಗಳು ನಮ್ಮನ್ನ ಎಚ್ಚರಿಸ್ತವೆ. ಇತಿಹಾಸದ ಬಗ್ಗೆ ಬರತಕ್ಕಂತಹ ಪುಸ್ತಕಗಳು ಇತ್ತೀಚೆಗೆ ನಮ್ಮನ್ನು ಒಂಥರ ಲಹರಿಗೆ ಕೊಂಡೋಗ್ತವೆ. ಆ ಕಾರಣಕ್ಕೋಸ್ಕರ ನಾನು ವರ್ತಮಾನದ ಕುರಿತಾದಂತಹ ಪುಸ್ತಕ ಬರೆದದಕ್ಕೆ ಮೊತ್ತ ಮೊದಲನೇದಾಗಿ ವರ್ತಮಾನದ ಕರೆಗೆ ಹೋಗು ಹೋಗೊಡುವ ಹಾಗೆ ನಾವು ಈ ಎಲ್ಲ ಸಂಸ್ಥೆಗಳನ್ನ ಪುನರನ್ವೇಷಣೆ, ರೀಇನ್ವೆಂಟ್ ಮಾಡುವಂತಹ ಒಂದು ಕಾಲಘಟ್ಟದಲ್ಲಿ ಮಾನ್ಯ ಬಿಳಿಮಲೆ ಅವರು ಇದಕ್ಕೆ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಅವರು ಅದನ್ನು ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ. ಆದ ಕಾರಣ ನೇರವಾಗಿ ಈ ಇವತ್ತಿನ ಸಮಾರಂಭಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲದಿದ್ದರೂ ಕೂಡ ಅಭಿನಂದನೆಗಳನ್ನು ಕೂಡ ಹೇಳುವುದು ಅಗತ್ಯ ಅಂತ ನನಗೆ ಅನಿಸ್ತು. ಬಿಳಿಮಲೆಯವರು ನನಗೆ ಕರೆ ಮಾಡಿಬಿಟ್ಟು ಆ ಈ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಕೇಳಿದಾಗ ಸಾಮಾನ್ಯವಾಗಿ ನಾನು ಎಲ್ರಿಗೂ ಹೇಳೋ ಮಾತನ್ನೇ ಅವರಿಗೆ ಹೇಳಿದೆ. ನಾನು ಚೆನ್ನಾಗಿ ಮಾತಾಡಲ್ಲ ಸರ್, ಯಾರಾದರೂ ಚೆನ್ನಾಗಿ ಮಾತಾಡುವವರನ್ನು ನಿಜ ಹೇಳ್ಬೇಕಂದ್ರೆ ಈ ಸಭೆಯಲ್ಲಿರ್ತಕ್ಕಂಥ ಹಲವು ಹಿರಿಯ ಕಿರಿಯರ ಹೆಸರುಗಳನ್ನು ನಾನೇ ಸೂಚಿಸಿದೆ. ಸರ್ ಅವರನ್ನು ಕರೀರಿ, ಇವರನ್ನು ಕರೀರಿ, ನಾನು ಯಾಕೆ? ನಾನು ಹಾಗೆ ಹೇಳುವೊತ್ತಿಗೆ ಒಂದು ಭ್ರಮೆಯಲ್ಲಿದ್ದೆ. ಅವರು ನನಗೆ ಇಲ್ಲ ನೀವು ಚೆನ್ನಾಗಿ ಮಾತಾಡ್ತೀರಿ, ಬನ್ನಿ ಬನ್ನಿ ಅಂತ ಸ್ವಲ್ಪ ಪ್ರೋತ್ಸಾಹ ಕೊಡ್ತಾರೆ ಅಂತ. ಆ ರೀತಿ ಯಾವ ಕೃತಕ ಮಾತುಗಳನ್ನು ಅವ್ರು ಹೇಳಲಿಲ್ಲ. ನಿಮ್ಮ ಮಾತುಗಳನ್ನು ನಾನು ಕೇಳಿದ್ದೇನೆ, ನೀವು ಚೆನ್ನಾಗಿ ಮಾತಾಡುದಿಲ್ಲ ಅಂತ ನನಗೆ ಗೊತ್ತು, ಆದ್ರೂ ಕೂಡ ನೀವು ಬರ್ಬೇಕು ಅಂತ. ನನಗೆ ತಪ್ಪಿಸಿಕೊಳ್ಳಿಕ್ಕಿರತಕ್ಕಂತ ಏಕೈಕ ಅವಕಾಶ ಹೊರಬರುತ್ತೆ. ಆ ಕನ್ಸೆಷನ್ ಏನು ಅಂತಂದ್ರೆ, ಬಹುಶಃ ಅಷ್ಟೊತ್ತಿಗೆ ಗೊತ್ತಾಗಿರ್ಬೇಕು, ನಾನು I have contacted wrong person ಅಂತ ಅವ್ರಿಗೆ ಅನಿಸ್ತಾ ನನಗೆ ಗೊತ್ತಿಲ್ಲ. ಆ ಒಂದು ಕನ್ಸೆಷನ್ ಕೊಟ್ಟರು. ಕನ್ಸೆಷನ್ ಏನು ಅಂತಂದ್ರೆ, ಆಯ್ತು ನೀವು ಪುಸ್ತಕದ ಬಗ್ಗೆ ಮಾತಾಡಬೇಡಿ, ಪುಸ್ತಕದ ಸುತ್ತ ಮಾತಾಡಿ ಅಂತ. ಅದೇ ರೀತಿಯಲ್ಲಿ ನಾನು ಆ, ಈ ಪುಸ್ತಕದ ಬಗ್ಗೆ ಮಾತಾಡೋದಿಲ್ಲ, ಈ ಪುಸ್ತಕಕ್ಕೆ ಒಂದು ಸುತ್ತ ಹೊಡೆದು ಮಾತಾಡ್ತೇನೆ, ಅದನ್ನ ನಾನು ಪುಸ್ತಕದ ಬಗ್ಗೆ ಮಾತಾಡಿದ್ದೇನೆ ಅಂತ ತಾವು ಭಾವಿಸಬೇಕು ಅಂತ ತಮ್ಮಲ್ಲಿ ನಿವೇದನೆ. ನಮ್ಮ ವಿಭಾಗದಲ್ಲಿ ಇದ್ದಕ್ಕಂತಹ ಇರತಕ್ಕಂತಹ ಆರು ಏಳು ಪ್ರಾಧ್ಯಾಪಕರಲ್ಲಿ ನಾನು ಇಬ್ಬರನ್ನು ಮಾತ್ರ ಪ್ರಾಧ್ಯಾಪಕರು ಅಂತ ಗುರುತಿಸುವಂತ, ಉಳಿದವರನ್ನ ಪ್ರಾಧ್ಯಾಪಕರು ಅಂತ ಸ್ವೀಕರಿಸಲಾರದಂತಹ ಸ್ಥಿತಿಯಲ್ಲಿ ನನಗೆ ಒಬ್ಬರು ಪ್ರಾಧ್ಯಾಪಕರು ಮತ್ತೊಂದು ವಿಭಾಗದಲ್ಲಿ ಒಬ್ಬ ಪ್ರಜಾಪ್ರತಿಭೆ ಇದೆ, ಒಂದು ಅದ್ಭುತವಾದ ಒಬ್ಬ ಪ್ರಾಧ್ಯಾಪಕರಿದ್ದಾರೆ ಅಂತ ಹೇಳಿದಾಗ ನನಗೊಂಥರ ರೋಮಾಂಚನ ಆಯ್ತು. ನಾನು ಅವರನ್ನು ನೋಡ್ಬೇಕು ಅಂತ, ಯಾರಿಗಾದ್ರೂ ಈ ಬಿಳಿಮಲೆ ಅಂದ್ರೆ ಯಾರು ಅಂತ ಕೇಳಿದೆ. ಆಗ ಒಂದಿನ ನಾವು ಬರ್ತಾ ಇದ್ದೆವು, ನನ್ನ ಜೊತೆಗಿದ್ದ ಅವ್ರು ನೋಡಿ ಅವರೇ ನಡ್ಕೊಂಡು ಹೋಗ್ತಿದ್ದಾರಲ್ಲ, ಅವರೇ ಬಿಳಿಮಲೆ ಅಂತ. ಆಗ ಅವರು ಈಗದಾಗೆ ಅಲ್ಲ, ಅವ್ರು ನಡೆಯುವ ಸ್ಟೈಲ್ ಚೆನ್ನಾಗಿತ್ತು ಒಂಥರ. ಅವ್ರು ಹೋಗ ಸೊ ನಾನು ಹಿಂದಿನ ನೋಡಿದೆ ಅವ್ರನ್ನ ಮೊದಲು, ಅನಂತರ ಹೀಗೆ ಹಿಂಗೆ ಬಸ್ ಬಳಕೊಂಡು ಹೋಗ್ತಾ ಇದ್ರು. ಸೊ ಅವತ್ತಿನಿಂದ ನಾನು ಅವರನ್ನ ಬೆನ್ನ ಹಟ್ಟಿದ್ದೇನೆ. ಅವರಿಗೆ ಗೊತ್ತಿಲ್ಲ, ಅವರ ಹತ್ರ ನಾನು ಇಷ್ಟತನಕ ಮಾತಾಡಿದ ಒಮ್ಮೆಲೆ ಒಂದೇ ಒಂದು ಬಾರಿ, ಮೊನ್ನೆ ಮಾತಾಡಿದ ಎರಡನೇ ಬಾರಿ, ನಾನು ಅವರನ್ನು ಯಾವತ್ತೂ ಮಾತಾಡಿಲ್ಲ. ಆದ ಕಾರಣ ಒಬ್ಬ ಪ್ರಾಧ್ಯಾಪಕ ಅಲ್ಲದವ ಒಬ್ಬ ನಿಜಾರ್ಥದ ಪ್ರಾಧ್ಯಾಪಕ ಬರೆದುದನ್ನು ಅದರ ಕುರಿತು ಮಾತಾಡುವುದಲ್ಲ. ನನ್ನ ಪ್ರಕಾರ ಇದು ಒಂದು ದೊಡ್ಡ ಅಸಂಗತತೆ. ಒಮ್ಮೆ ಓದಿದ ನಂತರ ಯಾರೇ ಆಗಲಿ ಒಂದು ಪುಸ್ತಕವನ್ನು ಓದುವುದು ಅಂತಂದ್ರೆ ಅದರ ಮೊದಲು ಅದರ ಶೀರ್ಷಿಕೆಯನ್ನು ಓದುವುದು, ಅದರ ಲೇಖಕ ಯಾರು ಅಂತ ಓದುವುದು, ಅಥವಾ ಲೇಖಕರ ವಿಚಾರ ತಿಳ್ಕೊಂಡು ಆನಂತರ ಶೀರ್ಷಿಕೆ ಹೋಗುವುದು, ಇದು ಪದ್ಧತಿ. ನಾನು ಕೂಡ ಇದರ ಶೀರ್ಷಿಕೆ ಓದಿದೆ, ವರ್ತಮಾನ ಭಾರತ. ನಾನು ಅಲ್ಲಿಂದ ಮುಂದುವರಿಲೇ ಇಲ್ಲ, ಸುತ್ತುವ ಸುತ್ತುವಾಗ ಪ್ರಯತ್ನ ಮಾಡಿಲ್ಲ. ಒಮ್ಮೆ ನೋಡಿದೆ ಅಲ್ಲ, ಎಲ್ಲ ಸಾಧ್ಯವಾದಷ್ಟು ಕ್ವಿಕ್ಕಾಗಿ ಒಮ್ಮೆ ಓದುದು ಬಿಟ್ರೆ, ಓದಿದ ನಂತರ ನಾನು ಮತ್ತೆ ಬಂದಿದ್ದು ಈ ಶೀರ್ಷಿಕೆ ವರ್ತಮಾನ ಭಾರತ ಅಂತ. ಅಲ್ಲಿ ಎರಡು ಪದಗಳಿದ್ದಾವೆ, ವರ್ತಮಾನ ಮತ್ತು ಭಾರತ. ಅದನ್ನ ಎರಡನ್ನೂ ಒಟ್ಟಿಗೆ ಸೇರಿಸಿ ವರ್ತಮಾನ ಭಾರತ ಆಗುತ್ತಲ್ಲ, ಇಂಡಿಯಾ ಟುಡೇ, ಟುಡೇಸ್ ಇಂಡಿಯಾ. ಅದರ ಬಗ್ಗೆ ಮಾನ್ಯ ರಾಮಕೃಷ್ಣ ಅವರು ಈಗಾಗಲೇ ಹೇಳಿದ್ದಾರೆ. ನಾನು ವರ್ತಮಾನ ಭಾರತದ ಬಗ್ಗೆ, ಈ ಪುಸ್ತಕದಲ್ಲಿರತಕ್ಕಂಥ ವರ್ತಮಾನ ಭಾರತದ ಬಗ್ಗೆ ಏನು ಹೇಳಿಕೆ ಹೋಗುದಿಲ್ಲ. ಆದ್ರೆ ಈ ವರ್ತಮಾನ ಅನ್ನುವಂತ ಒಂದು ಪರಿಕಲ್ಪನೆ ಇದೆಯಲ್ಲ, ಆ ಪರಿಕಲ್ಪನೆಯನ್ನ ಕುರಿತು ಮತ್ತು ಅದು ಈ ಪುಸ್ತಕದಲ್ಲಿ ಅನಾವರಣಗೊಂಡಂತ ವಿಚಾರದ ಕುರಿತು ಒಂದೆರಡು ಮಾತುಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಒಂದು ಪುಸ್ತಕದ ಸುತ್ತ ತಮಗೆ ಹೇಳುವಂತ ವಿಚಾರ. ನಾವು ಕುವೆಂಪು ಅವರ ಅದರ ಸಾಹಿತ್ಯದ ರೂಪದಲ್ಲೂ ಕೆಲವರು ತಂದರು, ಸಾಹಿತ್ಯೇತರ ಫಿಕ್ಷನ್ ಮತ್ತು ನಾನ್ ಫಿಕ್ಷನ್ ಈ ಎರಡೂ ರೀತಿಯಲ್ಲಿ ಕೂಡ ವರ್ತಮಾನವನ್ನ ಕಟ್ಟಿಕೊಡುವಂತ ಕೆಲಸವನ್ನು ನಮ್ಮಲ್ಲಿ ಮಾಡಿದ್ದು. ಅಫ್ಕೋರ್ಸ್ ಸಮಾಜ ವಿಜ್ಞಾನಿಗಳು ಮಾಡಬೇಕಿತ್ತು, ಸಮಾಜ ವಿಜ್ಞಾನಿ ಅಂತ ಸಮಾಜ ವಿಜ್ಞಾನಿಗಳು ನಮ್ಮಲ್ಲಿ ಬಂದೇ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದಿಗಳು ಬಂದಿರ್ಬೋದು, ಆ ವಿಚಾರ ಬೇಡ. ಅದ್ರ ಅದು ಬಿಟ್ಟ ಹಾಗೆ ತಮ್ಮ ವೃತ್ತಿಯ ಭಾಗವಾಗಿ ಅದನ್ನ ಪತ್ರಕರ್ತರು ಮಾಡ್ತಾ ಬಂದಿದ್ದಾರೆ. ಆದ್ರೆ ಅದನ್ನೊಂದು ಚಿಕಿತ್ಸಕ, ಅದಕ್ಕಿಂತ ಆ ಕಡೆ ಒಬ್ಬ ಪತ್ರಕರ್ತ ಹೇಳಬಹುದಾದದಕ್ಕಿಂತ ಆ ಕಡೆ ಅದನ್ನು ಮೀರಿ ಒಂದು ಅಕಾಡೆಮಿಕ್ ನೆಲೆಯಲ್ಲಿ ಹೇಳಿದ್ದು ನಮ್ಮ ಸಾಹಿತ್ಯ. ನಾನು ಅವರ ಸಾಹಿತ್ಯದ ನೆಲೆಯಲ್ಲಿ ಮತ್ತು ಸಾಹಿತ್ಯೇತರ ನೆಲೆಯಲ್ಲಿ, fiction as well as non fiction, ಈ ಎರಡು ನೆಲೆಗಳಲ್ಲಿ ಇದನ್ನು ಹೇಳಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಕಾರಣ ನಮ್ಮ ಮುಂದೆ ಹಲವಾರು ಉದಾಹರಣೆಗಳಿವೆ ಅಂತ. ಕುವೆಂಪು ಕುವೆಂಪು ಅವರ, ನಾನು ಕನ್ನಡ ಸಾಹಿತ್ಯದ ಗಂಭೀರ ವಿದ್ಯಾರ್ಥಿ ಅನ್ನುವಲ್ಲ, ನಾನೊಬ್ಬ ಭಾಷೆಯನ್ನ ನಮ್ಮ ಡಿಗ್ರಿ ಪದವಿಗಳಲ್ಲಿ ಕಲಿಯಬೇಕು ಕಂಪಲ್ಸರಿಯಾಗಿ. ಆ ಕಂಪಲ್ಸರಿಯಾಗಿ ಕನ್ನಡ ಎಷ್ಟು ಕಲಿಬೇಕು ಅಷ್ಟೇ ಕಲಿತಿದ್ದು ನಾನು, ಅದಕ್ಕೆ ನನ್ನ ತಪ್ಪುಗಳಿದ್ರೆ ಕ್ಷಮಿಸಿ. ಕುವೆಂಪು ಅವರ ಮಳೆಗಳಲ್ಲಿ ಮದುಮಗಳು ಪುಸ್ತಕ ಆಗಲಿ ಅಥವಾ ಕಾರಂತರ ಚೋಮನದುಡಿ ಆಗಲಿ, ಅದು ಒಂದು ರೀತಿಯಲ್ಲಿ ನಾನು ಕಂಡುಕೊಂಡಾಗ ಅವರ ವರ್ತಮಾನಕ್ಕೆ ಸ್ಪಂದಿಸಿದಂತಹ ರೀತಿ ಸಾಹಿತ್ಯದಲ್ಲಿ ಆ ಊಳಿಗಮಾನ ಪದ್ಧತಿ ಇರ್ಬೋದು, ಅಥವಾ ಕಾರಂತರು ಬಡತನವನ್ನ ಕಟ್ಟಿಕೊಟ್ಟಂತಹ ಚೋಮನದುಡಿಯಲ್ಲಿ ಕಟ್ಟಿಕೊಟ್ಟಂತಹ ಒಂದು ರೀತಿ ಇರ್ಬೋದು, ಅದು ವರ್ತಮಾನಕ್ಕೆ ಸಾಹಿತಿಗಳು ಸ್ಪಂದಿಸಿದಂತಹ ರೀತಿ. ಆ ಎರಡು ಭಾಷಣಗಳು ಅದು ನೇರವಾಗಿ ಅವರು ಒಬ್ಬ ಒಬ್ಬ ಸಾಹಿತಿ ಈ ರಾಜ್ಯದಲ್ಲಿ ಕನ್ನಡದ ಪರಂಪರೆಯಲ್ಲಿ ಸಾಹಿತಿಗಳು ವರ್ತಮಾನಕ್ಕೆ ಸ್ಪಂದಿಸಿದಂತ ಮತ್ತು ವರ್ತಮಾನದ ಕುರಿತು ಹೇಳಿದಂತ, ವರ್ತಮಾನದ ಕುರಿತು ಬರೆದು ಬರೆಯಬೇಕಾದ್ದನ್ನ ಬರೆದಂತ ಒಂದು ರೀತಿ.
ಈ ಪರಂಪರೆ ನಾವು ಮುಂದೆ ಕೂಡ ಗುರುತಿಸಬಹುದು. ಅದನ್ನು ಕಾವ್ಯದ ರೂಪದಲ್ಲಿ ಬೇಂದ್ರೆಯವರು ಬೇಂದ್ರೆಯವರ ಕಾವ್ಯದಲ್ಲಿ ಕೂಡ ನಾವು ಅದನ್ನು ಗುರುತಿಸಕ್ಕೆ ಸಾಧ್ಯ ಇದೆ. ಗಾಂಧೀಜಿಯವರು ತೀರಿಕೊಂಡಾಗ ಕೇಳಿ ನನ್ನ ಸೋಜಿಗ ಈಗೂ ಉಂಟು ಈ ಜಗ ಅಂತ ಒಂದು ಪದ್ಯ ಬರೀತಾರೆ ಬೇಂದ್ರೆಯವರು. ಒಂದು ಅವರ ಬೇಂದ್ರೆ ಅವರ ಹಾಡು ಗೊತ್ತಲ್ಲ, ಒಂದೊಂದು ಒಂದೊಂದು ಎರಡು ಪಾಠಗಳ ಗಾರುಡಿ ಅದು. ಅದರಲ್ಲಿ ಅವರು ಸಾಕ್ರಟೀಸ್ ಸತ್ಯವೀರ ಕುಡಿದನಲ್ಲ ವಿಷದ ನೀರ, ಧೀರ ಯೇಸು ಇದ್ದನಲ್ಲಿ ಆತನಿದ್ದ ಶಿಲುಬೆನಲ್ಲಿ ಅಂತ ಹೇಳ್ತಾ ಹೇಳ್ತಾ ಒಂದು ಮಾತು ಹೇಳ್ತಾರೆ. ಆ ಚರಣಕ್ಕೆ ಬರಲ್ಲ. ಅಟ್ಲೀಸ್ಟ್ ಸಾಕ್ರಟೀಸ್ ಮತ್ತು ಯೇಸು ಕ್ರಿಸ್ತನ ವಿಚಾರವಾಗಿ ಪದ್ಯದ ರೂಪದಲ್ಲೇ ಇದು ಒಂದು ನಾಟಕದ ರೀತಿಯ ವಿಚಾರಣೆ ಆದರೂ ಕೂಡ ನಡೆಯಿತು. ಗಾಂಧೀಜಿಯ ವಿಚಾರದಲ್ಲಿ ಆ ವಿಚಾರಣೆ ಇಲ್ಲದೂ ಇಲ್ಲದೇನೆ ಕೊಂದರಲ್ಲ ದುಷ್ಟರು ಅಂತ ನನಗೆ ಅದು ಎರಡು ಎರಡು ಅಥವಾ ಮೂರು ಮೂರು ಪದಗಳಿರತಕ್ಕಂತಹ ಹತ್ತು ಸಾಲುಗಳನ್ನ ಆ ಪದ್ಯದ ಆ ಭಾಗದಲ್ಲಿ ಓದಿದಾಗ ನನಗೆ ಅದ ಇದು ಒಬ್ಬ ಒಬ್ಬ ಸಮಾಜ ವಿಜ್ಞಾನಿ ಈ ಘಟನೆಯನ್ನು ಕುರಿತು ಅನ್ವೇಷಿಸಿ ವಿಶ್ಲೇಷಿಸಿ ಬರೀಬೇಕಾದ ರೀತಿಯ ಎಲ್ಲ ಲಕ್ಷಣಗಳು ಇದರಲ್ಲಿ ಇದ್ದವಲ್ಲಪ್ಪ ಅಂತ. ಯಾಕಂತಂದ್ರೆ ಈ ಸತ್ಯವನ್ನ ಒಬ್ಬನೇ ಒಬ್ಬ ಸಮಾಜ ವಿಜ್ಞಾನಿ ಇನ್ನೂ ಹೇಳಿಲ್ಲ. ಈ ಚರಣಗಳನ್ನು ನೀವು ಓದಿದ್ರೆ ಅಲ್ಲಿ ನೋಡಿ, ಎಲ್ಲ ನಮ್ಮ ಕೊಲೆ ಕೇಸುಗಳಿರ್ತಾವಲ್ಲ, ಕೊಲೆ ಆದಾಗ, ಮರ್ಡರ್ ಆದಾಗ ಅಲ್ಲಿ ಟ್ರಯಲ್ ನಡೆಯುವುದು ಹೇಗೆ ಅಂತಂದ್ರೆ, ಆ ಟ್ರಯಲ್ ನಲ್ಲಿ ಅಪರಾಧಿಯಾದವ ನಾನು ಕೊಲೆ ಮಾಡಿಲ್ಲ ಅಂತ ಲಾಯರ್ ಹತ್ರ ಸುಳ್ಳು ಹೇಳಿಸ್ತಾರೆ. ಇದು ನಮ್ಮ ನ್ಯಾಯ ವ್ಯವಸ್ಥೆ. ಗಾಂಧೀಜಿಯವರ ಟ್ರಯಲ್ ಆಯ್ತಲ್ಲ, ಅದರಲ್ಲಿ ನಾನು ಕೊಲೆ ಮಾಡಿಲ್ಲ ಅಂತ ಹೇಳುವುದಲ್ಲವ, ನಾನು ಕೊಲೆಗೆ ಸಮ ಅವ ಕೊಲೆಗೆ ಸಮರ್ಥನೆ ಹೇಳುವುದು. ನಾನು ಕೊಲೆ ಮಾಡಿದ್ದೇನೆ, ಇದು ನಾನು ಕೊಲೆ ಮಾಡಿದ್ದೆ, ನಾನು ಕೊಲೆ ಮಾಡಿದ್ದು ಸರಿ, ಯಾಕಂದ್ರೆ ಈ ಕಾರಣಗಳಿಗೋಸ್ಕರ. ಇದು ಒಂದು ವಿಚಿತ್ರವಾದಂತಹ ಟ್ರಯಲ್. ನಾನು ತಪ್ಪು ಮಾಡಿ ಕೊಂದದ್ದು ಸರಿ ಅಂತ ವಾದಿಸುವಂತಹ ಟ್ರಯಲಿಗೂ, ನಾನು ಕೊಂದೇ ಇಲ್ಲ ಅಂತ ವಾದಿಸ, ನಾನು ನಿರಪರಾಧಿ ಅನ್ನೋದಕ್ಕೂ, ನಾನು ಅಪರಾಧಿ ಆದ್ರೆ ನಾನು ಅಪರಾಧಿ ಆಗಿದ್ದು ಸರಿ ಅಂತ ವಾದಿಸುವುದು, ಇದು ಬೇರೆ ರೀತಿಯ ಟ್ರಯಲ್, ಬೇರೆ ಒಂದು ಟ್ರಯಲ್ ಹೀಗೆ ಆಗಿರುತ್ತೆ. ಅಂದ್ರೆ ಅಲ್ಲಿ ಅಲ್ಲಿ ಯಾರ ಟ್ರಯಲ್ ನಡೆಯುತ್ತದೆ ಅಂತಂದ್ರೆ, ಒಂದನೇ ವಿಚಾರ, ವಿಚಾರಣೆ ಇಲ್ಲದೆ ಗಾಂಧಿಯನ್ನು ಕೊಂದದ್ದು. ಎರಡನೇದು, ಓಕೆ, ಅಂದ್ರೆ ವಿಚಾರಣೆ ಮಾಡಿಕೊಳ್ಬೇಕು ಅಂತಲ್ಲ ಅದರ ಅರ್ಥ. ಎರಡನೇದು, ವಿಚಾರಣೆ ಸಂದರ್ಭದಲ್ಲಿ ಕೊಲೆಗಾರನ ವಿಚಾರಣೆ ನಡೆಯುವುದಿಲ್ಲ, ಕೊಲೆಯಾದವನ ವಿಚಾರಣೆ ನಡೆಯುವುದು. ಇದನ್ನ ಬೇರೆ ಯಾರೂ ಕಟ್ಟಿಕೊಟ್ಟಿಲ್ಲ, ಕನ್ನಡ ಸಾಹಿತ್ಯದಲ್ಲಿ ಬೇಂದ್ರೆಯವರು ಕಟ್ಟಿಕೊಟ್ಟಿಲ್ಲ. ಅವ್ರು ಹೇಳ್ತಾರೆ, ಅಟ್ಲೀಸ್ಟ್ ಅಲ್ಲಿ ನಾಟಕೀಯವಾದಂತಹ ವಿಚಾರಣೆ ಆದ್ರೂ ಆಯ್ತು, ಇಲ್ಲಿ ಅದು ಆಗಿಲ್ಲ ನೋಡಿ ಅಂತ. ನನಗನ್ನು ಬೇರೆ ಎಲ್ಲೂ ಓದಿಲ್ಲ. ಈ ಗುರುತಿಸುವಿಕೆ ಇದೆಯಲ್ಲ, ಒಬ್ಬ ಸಾಹಿತ್ಯ ದೃಷ್ಟಿ, ಒಬ್ಬ ಸಮಾಜ ವಿಜ್ಞಾನಿಯ ದೃಷ್ಟಿಯಾಗಿ ಪರಿವರ್ತನೆ ಆಗುವಂತ ರೀತಿ ಇದು ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ.
ನಾನು ಎಷ್ಟೋ ಸಂದರ್ಭದಲ್ಲಿ, ಇನ್ನೊಂದು ಉದಾಹರಣೆ, ನಾನು ಎಷ್ಟೋ ಸಂದರ್ಭದಲ್ಲಿ ಹೇಳುವುದಿದೆ, ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಬಂದ ನಂತರ ಆ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಮತ್ತು ಅದನ್ನು ಅರ್ಥೈಸಿ ಜನರಿಗೆ ದಾಟಿಸಲಿಕ್ಕೆ ಬೇಕಾದಂತಹ ಶಬ್ದ ಪರಿಕರಗಳನ್ನ, ಪಾರಿಭಾಷಿಕ ಶಬ್ದಗಳನ್ನ ನಾವು ರೂಢಿಸಿಕೊಳ್ಳಿಲ್ಲ ಈ ದೇಶದಲ್ಲಿ. ವರ್ತಮಾನದ ಬಗ್ಗೆ ಪ್ರತಿಸ್ಪಂದಿಸದೇ ಇರತಕ್ಕ ಇರುವ ಪ್ರತಿ ಯಾರು ಪ್ರತಿಸ್ಪಂದಿಸಿ ಬರೀಬೇಕು ಆ ವರ್ಗ ಸಮಾಜದಲ್ಲಿ ಇಲ್ಲ ಎನ್ನುವುದನ್ನು ಕಂಡುಕೊಂಡು ಆ ಕೆಲಸವನ್ನು ನಾವು ಆವರಿಸಿಕೊಳ್ತೇವೆ ಅನ್ನುವಂತ ಒಂದು ಒಂದು ಕೆಲಸ ಮಾಡಿ ಮಾಡ್ತಾ ಬಂದ್ರಲ್ಲ, ಆ ಪರಂಪರೆಯನ್ನು ನಾವು ಗುರುತಿಸಬೇಕು. ಮತ್ತು ಅದು ಬಹಳ ಒಬ್ಬ ಸಾಹಿತಿ ಮಾಡ್ಬೇಕಂತ ಒಬ್ಬ ಮನುಷ್ಯ ಮಾಡ್ಬೇಕಾದ್ರೆ, ಯಾಕಂದ್ರೆ ಮನು ಒಬ್ಬ ಸಾಹಿತಿ ಆಗುದಂದ್ರೆ ಮನುಷ್ಯನಾಗುವುದು ಅಂತ ನನ್ನ ನನ್ನ ಪ್ರಕಾರ. ಆ ಮನುಷ್ಯ ಹೌದು, ನನ್ನ ನಾನು ಸಾಹಿತ್ಯ ನಾನು ಸಾಹಿತ್ಯ ಅಂತಂದ್ರೆ ನಾನು ಬರೆದು ಪುಸ್ತಕ ಬರೆದು ಮಾರಾಟ ಮಾಡಿದ ಸಾಹಿತ್ಯ ಆಗಿದ್ದಲ್ಲ, ನಾನು ಏನೋ ಹೇಳಲಿಕ್ಕೆ, ನನಗೇನೋ ಹೇಳುವುದಿದೆ, ಅದಕ್ಕೋಸ್ಕರ ನಾನು ಸಾಹಿತ್ಯ ಆಗಿದ್ದೇನೆ. ನನಗೆ ಏನೋ ಹೇಳಲಿಕ್ಕಿದೆ ಅಂದಾಗ ಈ ಸಮಾಜಕ್ಕೆ ಏನು ಹೇಳಬೇಕು ಅದನ್ನು ಯಾರು ಹೇಳ್ತಾ ಇಲ್ಲ, ಅದನ್ನು ಹೇಳ್ತೇನೆ ಅಂತ ಹೊರಡುವುದಲ್ಲ, ಅದು ಒಬ್ಬ ಸಾಹಿತ್ಯ ಕೆಲಸ. ಆದ್ರೆ ಸಾಹಿತ್ಯದ ಕೆಲಸವನ್ನು ಸಮಾಜ ವಿಜ್ಞಾನದ ಕೆಲಸವನ್ನು ಏಕಕಾಲದಲ್ಲಿ ಮಾಡತಕ್ಕಂತ ಒಂದು ಪರಂಪರೆ ಮುಂದುವರಿಕೆ. ಪುಸ್ತಕ ಯಾಕೆ ನನಗೆ ಬಹಳ ಪ್ರಮುಖವಾಗಿದ್ದು, ಅವರಿಗೊಂದು ಧನ್ಯವಾದ, ಈ ದೇಶದ ಪ್ರಜೆಯಾಗಿದ್ದುಕೊಂಡು ನಾನು ಅವರಿಗೆ ಧನ್ಯವಾದ ಧನ್ಯವಾದ ಹೇಳಿ ನನ್ನ ಮಾತು ಪ್ರಾರಂಭಿಸಿದ್ದು ಈ ಕಾರಣಕ್ಕೆ. ಯಾವ ಕಾರಣಕ್ಕೆ ಅಂತಂದ್ರೆ, ಈ ಎರಡು ಪ್ರವೃತ್ತಿಗಳ ಮುಖಾಮುಖಿಯೇ ನಡೀತಾ ಇದೆ. ಆ ಮುಖಾಮುಖಿನಲ್ಲಿ ವರ್ತಮಾನಕ್ಕೆ ವಿಮುಖರಾಗಿದ್ದು ಬಿಟ್ಟು ಚರಿತ್ರೆಯಲ್ಲಿ ಏನೋ ಭವ್ಯವಾದದ್ದಿದೆ, ನಮ್ಮ ಗುರಿ ಏನಿದ್ರು ಕೂಡ ಭವಿಷ್ಯ ಅಲ್ಲ ಚರಿತ್ರೆ ಅನ್ನುವಂತ ಒಂದು ಪ್ರವೃತ್ತಿ ಇದೆ ಅಲ್ಲ, ಆ ಪ್ರವೃತ್ತಿಯನ್ನ ಪ್ರೋತ್ಸಾಹಿಸತಕ್ಕಂತಹ ಬೆಳೆಸತಕ್ಕಂತಹ ಶಕ್ತಿಗಳು ಮೇಲುಗೈ ಪಡೆದಂತಹ ಒಂದು ಕಾಲಘಟ್ಟದಲ್ಲಿ ಈ ಪುಸ್ತಕ ನೀವು ಬರೆದ್ರಲ್ಲ, ಅದಕ್ಕೆ ಈ ರಾಷ್ಟ್ರದ ಪ್ರಜೆಯಾಗಿ ನಾನು ಧನ್ಯವಾದ. ಎರಡನೇ ಪಾಣಿಪತ ಯುದ್ಧದಲ್ಲಿ ನವೆಂಬರ್ ಐದು ಸಾವಿರದ ಒಂಬೈನೂರ ಸಾವಿರದ ಐನೂರ ಐವತ್ತ ಆರಕ್ಕೆ ಎರಡನೇ ಪಾಣಿಪತ ಯುದ್ಧ ಆದಾಗ ಅದು ನಾವು ಚರಿತ್ರೆಯಲ್ಲಿ ಓದಿದೇವಲ್ಲ, ಇನ್ನೇನು ಹೇಮು ಗೆಲ್ಲುವುದು ಅಂತ ಇತ್ತು. ಅಷ್ಟೊತ್ತಿಗೆ ಆನೆಯ ಮೇಲೆ ಕುಳಿತುಕೊಂಡಿದ್ದಂತ ಅವನ ಕಣ್ಣಿಗೆ ಒಂದು ಬಾಣವನ್ನು ತಾಗುತ್ತೆ, ತಾಗಿ ಅವ ಬೀಳ್ತಾನೆ, ಅವನ ಮೇಲೆ ಆನೆ ತುಳಿಯುತ್ತೆ. ರಾಜ ಸತ್ತೋದ ಕೂಡಲೇ ಮತ್ತೆ ಸೈನಿಕರೆಲ್ಲ ದಿಕ್ಕಾಪಾಲಾಗಿ ಓಡ್ತಾರೆ. ಆದ ಕಾರಣ ಚರಿತ್ರೆ ಅಂದ್ರೆ ಒಂದು ಅವನ ಸೋಲು ಏನಿತ್ತು ಆ ಸೋಲು ಆಕಸ್ಮಿಕ, ಮತ್ತು ಇವನ ಗೆಲುವು ಏನಿತ್ತು ಅದು ಪ್ರಾವಿಡೆನ್ಷಿಯಲ್, ಅದು ವಿಧಿ. ಹೀಗೆ ಚರಿತ್ರೆಯಲ್ಲಿ ಆದದ್ದು. ಅಂದ್ರೆ ಮತ್ತೆ ಮತ್ತೆ ಬರ್ತಾ ಇವರಿಗೆ ಅನಿಸ್ತು, ಇಲ್ಲ ಇದು ಪ್ರತಿ ಸಾರಿ ಕೂಡ ವಿಧಿ ನಮ್ಮ ವಿರುದ್ಧ ಯಾಕೆ ಇರುತ್ತೆ ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ವರ್ತಮಾನಕ್ಕೆ ಬರುತ್ತೆ. ಅಲ್ಲಿ ವರ್ತಮಾನದ ವರ್ತಮಾನದಲ್ಲಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಅಥವಾ ಅದಕ್ಕೆ ಇದಕ್ಕೆ ಏನು ಕಾರಣ ಅಂತ ಕಂಡುಕೊಂಡ್ರೆ ಅಲ್ಲಿ ಎರಡು ಕಾರಣ ಕಾಣುತ್ತೆ ಅವರಿಗೆ. ಒಂದು, ಬ್ರಿಟಿಷರಿಗೆ ನಮ್ಮನ್ನ ಮೀರಿಸಿದಂತಹ ಅವರ ಕೈನಲ್ಲಿ ಭಾರತದವರನ್ನ ಭಾರತದೆಲ್ಲ ಆಗಿದ್ದ ರಾಜರು ಅವರು ಆಗ ಬ್ರಿಟಿಷರ ವಿರುದ್ಧ ಯಾರು ಹೋರಾಡ್ತಿದ್ರು ಅವರಲ್ಲಿ ಇರುವುದಕ್ಕಿಂತ ಹೆಚ್ಚಿನ ಪ್ರಮಾಣದ ಮತ್ತು ಹೆಚ್ಚು ಸಫಿಸ್ಟಿಕೇಟೆಡ್ ಆದಂತಹ ಆಧುನಿಕವಾದಂತಹ ಶಸ್ತ್ರಾಸ್ತ್ರಗಳಿದ್ವು. ಆದ ಕಾರಣ ನಾವು ಮತ್ತೆ ಮತ್ತೆ ಸೋತು. ಆ ಗ್ರಹಿಕೆ ಯಾವಾಗ ಬದಲಾಗುತ್ತೆ ಅಂತಂದ್ರೆ ಅದಕ್ಕೆ ಕರ್ನಾಟಕ ಕಾರಣ. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಯಾವತ್ತು ಟಿಪ್ಪು ಸುಲ್ತಾನರ ಅಂತ್ಯ ಆಗುತ್ತೋ ಆಗ ಆ ಆ ಆ ಅಂದುಕೊಳ್ಳುವುದು ಅಥವಾ ಆ ಗ್ರಹಿಕೆ ಕೂಡ ತಪ್ಪು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಟಿಪ್ಪು ಸುಲ್ತಾನರು ಬ್ರಿಟಿಷರಿಗಿಂತ ಹೆಚ್ಚು ಸೊಫಿಸ್ಟಿಕೇಟೆಡ್ ಆದ, ಆಧುನಿಕವಾದ, ಅದರೊಳಗಿಂತ ಹೆಚ್ಚು ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದ್ರು ಫ್ರೆಂಚರ ಜೊತೆ ಸೇರಿಬಿಟ್ಟು. ಆದ್ರೂ ಹೇಗೆ ಸೋಲಾಯಿತು ಅನ್ನುವಂತ ವಿಚಾರ ಬಂದಾಗ, ಆಗ ಆ ನಂತರದ ಆ ಗ್ರಹಿಕೆ ಮುಂದುವರೆದು ಮುಂದುವರೆದು ಹಾಗಾದ್ರೆ ಏನು ಏನು ಅಂತ ಅಂದಾಗ ರಾಷ್ಟ್ರೀಯತೆ ಪ್ರಶ್ನೆ ಬರುವುದು. ರಾಷ್ಟ್ರೀಯತೆ ಪ್ರಶ್ನೆ ಅಂದ್ರೆ ನಾವು ಬ್ರಿಟಿಷರು ನಮ್ಮ ಬರುವುದು ಅವರೊಂದು ರಾಷ್ಟ್ರವಾಗಿ, ಅಂದ್ರೆ ನಾವೆಲ್ಲ ಬ್ರಿಟಿಷರು, ನಾವೆಲ್ಲ ಒಂದು, ಈ ದೇಶಕ್ಕೆ ನಾವು, ಈ ರಾಷ್ಟ್ರಕ್ಕೆ ನಾವು ಸೇರಿದವರು, ನಾವು ನಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು. ನಾವು ಇಲ್ಲಿ ಬಂದಾಗ ನಮ್ಗೊಂದು ರಾಷ್ಟ್ರೀಯತೆಯ ಕಲ್ಪನೆ ಇಲ್ಲ, ನಾವು ಒಂದು ದೇಶಕ್ಕೆ ಸೇರಿದವರು ಅಂತ ಇಲ್ಲ, ನಾವು ಬೇರೆ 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 ಆಗಿದ್ದೇವೆ. ಒಂದು ಬ್ರಿಟಿಷರು ಟಿಪ್ಪು ಸುಲ್ತಾನ ಸೋಲಿಸಿದಾಗ ಅವತ್ತು ಯಾರು ಕೂಡ ಭಾರತ ಬ್ರಿಟಿಷರ ಎದುರು ಸೋತಿತ್ತು ಅಂತ ಹೇಳ್ಬಿಟ್ಟು ಅಳ್ಳಿಲ್ಲ. ಯಾಕೆ ಅಳ್ಳಿಲ್ಲ ಅಂದ್ರೆ ಟಿಪ್ಪು ಸುಲ್ತಾನ್ ಮೈಸೂರಿಗೆ ಸಂಬಂಧಪಟ್ಟ, ನಮಗೆ ಸಂಬಂಧ ಇಲ್ಲ. ಇಡೀ ನಮ್ಮ ಸಂವಿಧಾನ ಇದೆ ಅಲ್ಲ, ಸಂವಿಧಾನ ವರ್ತಮಾನದಲ್ಲಿ ಈ ದೇಶವನ್ನ ಕಂಡು ಚರಿತ್ರೆಗೆ ಹೋರಾಡಲು ನೀವು ಅಂಬೇಡ್ಕರ್ ಅವರ ಕೃತಿಗಳೆಲ್ಲವೂ ಕೂಡ ಆ ಭವ್ಯ ಪರಂಪರೆ ಅಂತ ಏನಿದೆ ಅದರತ್ತ ಯಾವ ರೀತಿಯ ಭಾವವೇಶವೂ ಇಲ್ಲದೆ ಅದನ್ನು ಎಲ್ಲಿಡ್ಬೇಕು ಅಲ್ಲಿ ಇಟ್ಟು ವರ್ತಮಾನಕ್ಕೆ ಬನ್ನಿ, ಈ ಇವತ್ತಿನ ಪರಿಸ್ಥಿತಿ ನೋಡಿ, ಇವತ್ತಿನ ಪರಿಸ್ಥಿತಿ ನೋಡಿ ಈ ದೇಶ ಈ ದೇಶದ ಈ ದೇಶದ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಿ, ಮತ್ತೆ ಅದರೊಳಗೆ ಪರಿಹಾರವನ್ನು ಕಂಡುಕೊಳ್ಳಿ ಅನ್ನುವಂತ ಅವರ ಅನ್ವೇಷಣೆಯ ಹಾದಿ ಇದೆಯಲ್ಲ, ಅದು ಮುಂದುವರೆದು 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 ನಮಗೆ ಸಂವಿಧಾನದ ರೂಪದಲ್ಲಿ ಕಾಣುತ್ತೆ. ಸಂವಿಧಾನದ ರೂಪದಲ್ಲಿ ಬಂದಿದ್ದು ಅದು.